ಅತ ಹತ್ತನೇ ವಚನದಲ್ಲಿ ಹೀಗೆ ಹೇಳುತ್ತೆ ಅವನು ದೂರು ಹೇಳುವ ದೂರುಗಾರನು ಅಂತ ಸಹೋದರರ ಮೇಲೆ ದಟ್ ಮೀನ್ಸ್ ಈ ವಿಲ್ ಅಕ್ಯೂಸ್ ದಿಸ್ ಪರ್ಸನ್ ಅಕ್ಯೂಸ್ ದಟ್ ಪರ್ಸನ್ ಅದರ ಅರ್ಥ ಏನಂದ್ರೆ ಈ ವ್ಯಕ್ತಿಯ ಮೇಲೆ ಆ ವ್ಯಕ್ತಿಯ ಮೇಲೆ ದೂರುಗಳನ್ನು ಹೇಳ್ತಾನೆ ಹೌ ಡಸ್ ಈ ಡೂ ಇಟ್ ಹೇಗೆ ಮಾಡ್ತಾನೆ ಅವನು ಇಟ್ ಕಮ್ ಲೈಕ್ ಟು ಯು ಎನ್ ಸೇ ಇಸ್ ವಾಟ್ ಪರ್ಸನ್ ಡಿ ಸೈತಾನನ್ ಹಾಗೆ ನಿಮ್ಮ ಮುಂದೆ ಬಂದು ಈ ವ್ಯಕ್ತಿ ಹೀಗೆ ಮಾಡ್ತಾನೆ ಅಂತ ಹೇಳೋದಿಲ್ಲ ನೋ ಬಿಕಾಸ್ ಈ ಕಮ್ಸ್ ಲೈಕ್ ರನ್ ಅವೇ ಫ್ರಮ್ ಹಿಮ್ ಆ ಥರ ಸೈತಾನನ್ ಥರ ಬಂದರೆ ನೀವು ಓಡ್ ಹೋಗ್ಬಿಡ್ತೀರಾ ಕಮ್ ಥ್ರೂ ಅ ಬ್ರದರ್ ಥ್ರೂ ಅ ಸಿಸ್ಟರ್ ಆತನು ಯಾವುದೋ ಒಂದು ಸಹೋದರನ ಮುಖಾಂತರ ಅಥವಾ ಯಾವುದೋ ಒಂದು ಸಹೋದರಿಯ ಮುಖಾಂತರ ಬರ್ತಾನೆ ಒನ್ ಬ್ರದರ್ ಆ ಸಿಸ್ಟರ್ ವಿಲ್ ಕಮ್ ಟು ವಿಸಿಟ್ ಯು ಇನ್ ಯುವರ್ ಹೌಸ್ ಯಾರೋ ಒಬ್ಬ ಸಹೋದರ ಸಹೋದರಿ ನಿಮ್ಮನ್ನ ನೋಡ್ಲಿಕ್ಕೆ ಬರ್ತಾರೆ ನಿಮ್ಮ ಮನೆಗೆ ಬ್ರದರ್ ಐ ವಾಂಟ್ ಟು ಟೆಲ್ ಯು ಸಮ್ಥಿಂಗ್ ಅಬೌಟ್ ಸೋ ಅಂಡ್ ಸೋ

ಡೆ ಸ್ಪೀಕಿಂಗ್ ಥ್ರೂ ನಿಮಗೆ ಅದು ಗೊತ್ತಾಗೋದಿಲ್ಲ ಸೈತಾನ್ ಮಾತಾಡ್ತಾ ಇದ್ದಾನೆ accusing ನಾಟ್ ಡೈರೆಕ್ಟ್ಲಿ ಬಟ್ ಥ್ರೂ a ಪರ್ಸನ್ ಆತನ ಸೈತಾನನ್ನು ದೂರನ್ನ ಮಾಡ್ತಾ ಇದ್ದಾನೆ ನೇರವಾಗಲ್ಲ ಇನ್ನೊಬ್ಬರ ಮುಖಾಂತರ ಭೂಮಿಯಲ್ಲಿ ಸೈತಾನ್ಗೆ ಬಹಳ ಸಹಾಯಕರು ಇದ್ದಾರೆ ಬಡಿ ಟು ಯು ಆರ್ ಏಜೆಂಟ್ ಆಫ್ ಇನ್ನೊಬ್ಬರ ಬಗ್ಗೆ ದೂಳು ದೂರು ಹೇಳುವಂಥವರು ಅವರೆಲ್ಲ ಸೈತಾನನ ಸೇವಕರು ಸೊ ಡೋಂಟ್ ಹೋಲ್ಡ್ ಹ್ಯಾಂಡ್ಸ್ ಟು ಅಕ್ಯೂಸ್ ಪೀಪಲ್ ಸೈತಾನ ಕೈ ಹಿಡಿದು ಇನ್ನೊಬ್ಬರಿಗೆ ದೂರು ಹೇಳೋ ಕಾರ್ಯಗಳನ್ನು ಮಾಡಬೇಡಿ ವಾಟ್ ಶುಡ್ ಯು ಡೂ ರಾಂಗ್ ಸಮ್ ಬ್ರದರ್ ಆರ್ ಸಿಸ್ಟರ್ ಇಸ್ ಇನ್ ದ ಯಾರೋ ಸಹೋದರ ಸಹೋದರಿ ಅವರ ಮಕ್ಕಳ ಬಗ್ಗೆ ತಪ್ಪು ನೋಡಿದ್ರೆ ಏನ್ ಮಾಡ್ಬೇಕು ಯು ವಾಟ್ ಯು ಶುಡ್ ಡೂ ನೀವು ಏನ್ ಮಾಡ್ಬೇಕು ಅದು ಹೇಳ್ತೀನಿ ಗೋ ಟು ದಿಲ್ಡರ್ ಚರ್ಚ್ಲಿ ಸಭೆಯ ಹಿರಿಯರ ಬಳಿ ಹೋಗಿ ರಹಸ್ಯವಾಗಿ ಸಹೋದರನೇ ಈ ವಿಷಯ ನನಗೆ ತಿಳಿದು ಬಂದಿದೆ ಇದು ಸರಿನ ತಪ್ಪು ವಿಚಾರಿಸಿ ನೋಡಿ ದೇ ಯು ಕ್ಯಾನ್ ಹೆಲ್ಪ್ ದಟ್ ಪರ್ಸನ್ ಹಾಗೆ ಆ ವ್ಯಕ್ತಿಗೆ ನೀವು ಸಹಾಯ ಮಾಡಬಹುದು ಡ್ರಿಂಕಿಂಗ್ ಡ್ರಂಕ್ ಒಬ್ಬ ಸಹೋದರ ಕುಡಿತಾ ಇದ್ದಾನೆ ಅಂತ ಅನ್ಕೊಳ್ಳೋಣ Go to the elders and say, brother, I saw this brother drunk that day. Please help him. ನೀವು ಹತ್ರ ಹೋಗಿ ಆ ಸಹೋದರ ಅದನ್ನ ನೋಡೆ ಅವನಿಗೆ ಸಹಾಯ ಮಾಡಿ ಅಂತ ಹೇಳಬಹುದು ಅವನು ತಪ್ಪು ಮಾಡಿರಬಹುದು ಆದ್ರೆ ಹಿರಿಯರು ಹೋಗಿ ಅವನಿಗೆ ಸಹಾಯ ಮಾಡಿ ಅದರಿಂದ ಬಿಡುಗಡೆ ಕೊಡಬಹುದು ವಿ ವಾನ್ಟ್ ಡ್ರೈವ್ ಅ ಪರ್ಸನ್ ಚರ್ಚ್ बिकॉज ही ಮೇಡ್ ಮಿಸ್ಟೇಕ್ ಯಾರೆ ಒಬ್ಬ ತಪ್ಪು ಮಾಡಿದ್ರೆ ಸಭೆಯಿಂದ ನಾವು ಓಡಿಸ್ ಬಿಡೋದಿಲ್ಲ ಈವೆನ್ ಇಫ್ ಹಿಸ್ ಗಾಟ್ ಅ ಬ್ಯಾಡ್ ಹ್ಯಾಬಿಟ್ ವಿಲ್ ಡೆಲಿವರ್ हिम ಫ್ರಮ್ ದಟ್ ಹ್ಯಾಬಿಟ್ ಎಂತ ಕೆಟ್ಟ ಅಭ್ಯಾಸಗಳಿದ್ರು ಪರವಾಗಿಲ್ಲ ಅದರಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸಪೋಸಿಂಗ್ ಯುವರ್ ಸನ್ ಇಸ್ ಗಾಟ್ ಅ ಬ್ಯಾಡ್ ಹ್ಯಾಬಿಟ್ ನಿಮ್ಮ ಮಗನಿಗೆ ಯಾವ್ದೋ ಕೆಟ್ಟ

ಹತ್ತು ವರ್ಷದ ಮೊದಲು ಈ ಒಂದು ಸ್ಥಳದಲ್ಲಿ ಇದ್ದಾಗ this terrible ಸಿನ್ ಈ ಒಂದು ಕೆಟ್ಟ ಪಾಪವನ್ನು ನೀನು ಮಾಡಿದೆ ಈ ಒಂದು ವ್ಯಕ್ತಿಗೆ ನೀನು ಮಾಡಿದೆ church knows about it ಸಭೆಯಲ್ಲಿ ಯಾರಿಗೂ ಗೊತ್ತಿಲ್ಲ know. ಆದರೆ ನನಗೆ ಗೊತ್ತಿದೆ You ನೋ ನಿನಗೆ ಗೊತ್ತಿದೆ are ಗಿಲ್ಟಿ ನೀನು ಅಪರಾಧಿ then ಯು ಆಲ್ಸೋ ನೋ ಆಗ ಇನ್ನೊಂದು ಗೊತ್ತಿಲ್ಲ ಸೆವೆನ್ ಒಂದು ಇನ್ನೊಂದು ಸ್ಥಳದಲ್ಲಿ ನೀ ಒಂದು ಇನ್ನೊಂದು ಕಾರ್ಯ here ಐದು ವರ್ಷದ ಮೊದಲು ಈ ಕಾರ್ಯ ಮಾಡಿ ಲಾಸ್ಟ್ ಇಯರ್ ಯು did ದಿಸ್ ಓವರ್ ದೇ ಕಡೆಯ ವರ್ಷದಲ್ಲಿ ಈ ಕೆಲಸವನ್ನು ಮಾಡಿದೆ ಯು get oh ದೀಸ್ ಇದನ್ನೆಲ್ಲ ಕೇಳಿ ನಿಮ್ಗೆ ನೀವು ಮನಗುಂದು Because everything the devil said is true.

ಈ ಕಾರ್ಯಗಳನ್ನು ಡಬಲ್ ರಿಮೈಂಡ್ಸ್ ಯು ವಾಟ್ ಯು ಡಿಡ್ ದೆನ್ ವಾಟ್ ಯು ಡಿಡ್ 20 ಇಯರ್ಸ್ ago ವಾಟ್ ಯು ಡಿಡ್ 25 ಇಯರ್ಸ್ ago ಸೈತಾನನನ್ನು ನೆನಪಕ್ಕೆ ತರ್ತನೆ ನೀವು 20 ವರ್ಷದ ಮೊದಲು 10 ವರ್ಷ 7 ವರ್ಷ ಏನು ಮಾಡಿದ್ರು ವಾಟ್ ಯು ಡಿಡ್ ಬಿಫೋರ್ ಯು ಬಿಕೇಮ್ ಅ ಬಿಲೀವರ್ ನೀವು ವಿಶ್ವಾಸಿ ಆಗೋ ಮೊದಲು ನೀವು ಮಾಡಿದ ಕಾರ್ಯಗಳನ್ನೆಲ್ಲ ಹೇಳ್ತಾನೆ ದ ಸಿನ್ಸ್ ಯು ಡಿಡ್ ಆಫ್ಟರ್ ಯು ಬಿಕೇಮ್ ಅ ಬಿಲೀವರ್ ನೀವು ವಿಶ್ವಾಸಿಗಳು ಆಗದ ನಂತರ ಮಾಡಿದ ಪಾಪಗಳನ್ನು ನೆನಪಿಸ್ತಾನೆ ಒನ್ ಆಫ್ಟರ್ ದಿ ಯು ಅಂಡ್ ಯು ಗೆಟ್ ಡಿಸ್ಕರೇಜ್ ಒಂದೊಂದಾಗಿ ನಿಮಗೆ ಹೇಳ್ತಾನೆ ಆಗ ನಿಮಗೆ ಮನಗೊಂದು ಬಿಡ್ತೀರಾ ನೀವು ಹೌ ಟು ಓವರ್ಕಮ್ ಹಿಮ್ ಅದನ್ನ ಜಯಗಳಿಸೋದು ಹೇಗೆ Don't argue with him. It says here in verse 11, they overcame him by the blood of the lamb. And the word of their testimony. Two together. What does that mean? That means when the devil kept on saying, this sin, this sin, this sin, this sin. Say so, yes, Satan, you're right, you're right, you're right. ಹೌದು ರೈ ಸಹಿತ ಸರಿ ನೀನು ಹೇಳಿದ್ದೆಲ್ಲ ಅಲ್ಲ ನಾಟ್ ಓನ್ಲಿ ದೋಸ್ ಮೆನಿ ಮೋರ್ಷನ್ಸ್ ಆಲ್ಸೋ ಇದು ಮಾತ್ರ ಅಲ್ಲ ಇನ್ನೂ ಹೆಚ್ಚು ಪಾಪಗಳನ್ನು ನಾನು ಮಾಡಿದ್ದೀನಿ ಯು ಮೇಕ್ ದ ಫುಲ್ ಲಿಸ್ಟ್ ಎಲ್ಲ ಪಟ್ಟಿ ಮಾಡು ನೀನು ನೀನು ಪೂರ್ಣ ಪಟ್ಟಿ ಮಾಡಿದಾಗ ಯು ರೈಟ್ ಅಕ್ರಾಸ್ ಇಟ್ ಅದರ ಮೇಲೆ ಬರೀಬೇಕ ಬ್ಲಡ್ ಆಫ್ ಜೀಸಸ್ ಕ್ರೈಸ್ಟ್ ರಕ್ತವು ಈ ಎಲ್ಲ ಇಸ್ ದ ದ ವರ್ಡ್ ಅಬೌಟ್ ಬ್ಲಡ್ ಆಫ್ ಜೀಸಸ್ ಈ ಒಂದು ರಕ್ತ ಕ್ರಿಸ್ತನ ರಕ್ತದ ಮೇಲೆ ಇರುವಂತ ನಮ್ಮ ವಾಕ್ಯದ ಬಲ ಇದೆ ಡೋಂಟ್ ಸೇ ಓ ಬಟ್ ಐ ಹ್ಯಾವ್ ಚೇಂಜ್ ಅಂಡ್ ಐ ಆಮ್ ನಾಟ್ ಸೋ ಬ್ಯಾಡ್ ಹೀಗೆ ಹೇಳ್ಬೇಡಿ ನಾನು ಇವಾಗ ಬದಲಾಗಿದ್ದೀನಿ ನಾನು ಐ ಐ ರಿಯಲಿ ಬಟ್ ನಾನು ಮಾಡಲಿಕ್ಕೆ ಇಷ್ಟ ಇರಲಿಲ್ಲ ನಾನು ಜಾರು ಬಿದ್ದೆ ಆಲ್ ದೋಸ್ ಥಿಂಗ್ಸ್ ಯು ಕೆನಾಟ್ ಓವರ್ಕಮ್ ಆ ಥರ ಎಲ್ಲ ಹೇಳಿದ್ರೆ ನೀವು ಜಯಗಳಿಸ್ಲಿಕ್ಕೆ ಸಾಧ್ಯವಿಲ್ಲ ಲೆಟ್ ಎಮ್ ಅಕ್ಯೂಸ್ ಯು ಆಫ್ ಎವ್ರಿ ಸಿನ್ ಯು ಕಮಿಟೆಡ್ ಇನ್ ಯೋರ್ ಹೋಲ್ ಲೈಫ್ ನಿಮ್ಮ ಜೀವಿತದಲ್ಲಿ ಮಾಡಿದಂತ ಎಲ್ಲ ಪಾಪಗಳ ಬಗ್ಗೆ ಅವನು ದೂರ ಹೇಳಿ ವರ್ಡ್ ಆಫ್ ಯುವರ್ ಟೆಸ್ಟ್ ಮನಿ ನಿಮ್ಮ ಮಾತಿನ ಒಂದು ಸಾಕ್ಷಿ ಏನಂದ್ರೆ ಐ ಹ್ಯಾವ್ ಕನ್ಫೆಸ್ಡ್ ಮೈ ಸಿನ್ಸ್ ಟು ಜೀಸಸ್ ಕ್ರೈಸ್ಟ್ ನನ್ನ ಪಾಪಗಳನ್ನ ಯೇಸು ಸ್ವಾಮಿಗೆ ಅರಿಕೆ ಮಾಡಿದ್ದೇನೆ ಒನ್ ಜಾನ್ ಒನ್ ನೈನ್ ಸೆಸ್ ಒಂದು ಯಹೋನಾ ಒಂದು ಒಂಬತ್ತು ಹೇಳುತ್ತೆ ಇಫ್ ವಿ ಕನ್ಫೆಸ್ ಅವರ್ ಸಿನ್ ನಾವು ನಮ್ಮ ಪಾಪಗಳನ್ನು ಅರಿಕೆ ಮಾಡಿದ್ರೆ ನಮ್ಮ ಪಾಪಗಳನ್ನು ಶುದ್ಧೀಕರಿಸುವುದಕ್ಕೆ ಅವನು 1 John 1 7 says that if I come into the light, the blood of Jesus cleanses me from all my sin. You must believe that every single sin you committed in the past, if you have repented and confessed it. ನೀವು ಯಾವುದನ್ನೆಲ್ಲ ಮಾನಸಾಂತರ ಪಟ್ಟು ಅರಕೆ ಮಾಡಿದಿರೋ ಎಲ್ಲ ಪಾಪಗಳು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟಿದೆ ಅಂತ ನಂಬಬೇಕು ನೀವು ಯು ಮಸ್ಟ್ ನೋಪ್ಚರ್ ಒಂದು ಯೋಹನ ಒಂದು ಏಳು ಮತ್ತು ಒಂಬತ್ತು ನಿಮಗೆ ಗೊತ್ತಿರಬೇಕು ದೇವ್ರ ವಾಕ್ಯ ವಾಕ್ ನೀವು ಬೆಳಕಿನಲ್ಲಿ ಸಮಥಿಂಗ್

ಕ್ರಿಸ್ತನ ರಕ್ತವು ಅದನ್ನು ಎಲ್ಲ ತೊಳಿಲಿಕ್ಕೆ ಯು ಹ್ಯಾವ್ ಟರ್ನ್ ಫ್ರಮ್ ದಟ್ ಸಿನ್ ಸೇ ಲಾರ್ಡ್ ಐ ನೆವರ್ ವಾಂಟ್ ಟು ಡೂ ಇಟ್ ಅಗೇನ್ ಆ ಪಾಪದಿಂದ ತಿರುಗಿ ಕರ್ತನೆ ಈ ಪಾಪವನ್ನು ನಾನು ಮತ್ತೆ ಮಾಡಲು ಇಷ್ಟಪಡೋದಿಲ್ಲ ಎಕ್ನಾಲೇಜ್ ದ ಗಿಲ್ಟ್ ಅಂಡ್ ಸೇ ಲಾರ್ಡ್ ಇಟ್ ಇಸ್ ಮೈ ಫಾಲ್ಟ್ ನಾಟ್ ಎನಿಬಡಿ ಎಲ್ಸ್ ಇಸ್ ಫಾಲ್ಟ್ ಆ ಅಪರಾಧವನ್ನು ನೀವು ಅರಕೆ ಮಾಡಿ ಇದು ನನ್ನ ತಪ್ಪು ಬೇರೆ ಯಾರು ಕಾರಣ ಅಲ್ಲ ಅಂತ ಹೇಳಬೇಕು ಐ ಟೆಲ್ ಯು ಸಂಥಿಂಗ್ ಇನ್ನೊಂದು ವಿಷಯ್ ಎಲ್ ಯು ವಿಲ್ ನಾಟ್ ಬಿ ಫಾರ್ ನೀವು ಯಾರಿಗಾದ್ರು ದೂಷಿಸಿದ್ರೆ ದೂರು ಹೇಳಿದ್ರೆ ನಿಮ್ಗೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಡೋದಿಲ್ಲ ಬ್ಲೇಮ್ ಬ್ಲೇಮ್ ದಿಸ್ ದ ಹೆಂಡತಿ ಕಿಕ್ ದಮ್ ಅವ್ರನ್ನ ಆ ಒಂದು ಪಡೋದಿಲ್ಲ ತೋಟದಿಂದ ಯು ಯು ಬ್ಲೇಮ್ ಪೀಪಲ್ ಬಿ ದೇವರ ಮುಂದೆ ನೀವು ಇಂದ ಇತರರನ್ನು ದೂಷಿಸಿದ್ರೆ ನಿಮ್ಮನ್ನು ಓಡಿಸ್ಬಿಡ್ತಾರೆ ದ ಹಂಗ್ On the right side of Jesus in the cross. Yes, Swamiya. Balabhaagadali, silbemeli idanta, karanana nandamandu. He was more wicked than all of us. Namma yallar ginta, aunu You have never committed one murder. He committed so many murders. Aunu yesto kallegalan da madadare. Niu vandu madilla. He was a thief who robbed so many people. Aunu bharasthe genre suligya madida aunu kala. But in the last moments before he died, Aunu saayo dukke khelavek shanagala mudlo. He said, "Lord Jesus, Kartanada yeswe. I am guilty. Nan aparadi." ಐ ಡೋಂಟ್ ಬ್ಲೇಮ್ ಮೈ ಮದರ್ ಅಂಡ್ ಫಾದರ್ ಐ ಡೋಂಟ್ ಬ್ಲೇಮ್ ಮೈ ಫ್ರೆಂಡ್ಸ್ ಐ ಆಮ್ ಗಿಲ್ಟಿ ಇಟ್ ಇಸ್ ಮೈ ಫಾಲ್ಟ್ ಹಂಡ್ರೆಡ್ ಪರ್ಸೆಂಟ್ ಪೂರ್ಣವಾಗಿ ಇದು ನನ್ನ ಅಪರಾಧ ನಾನೇ ಕಾರಣ ನನ್ನ ಅಪ್ಪ ಅಮ್ಮ ಅಲ್ಲ ನನ್ನ ಸ್ನೇಹಿತರಲ್ಲ ಅಂತ ಹೇಳಿದ್ರು ಪ್ಲೀಸ್ ಫರ್ ಗಿವ್ ಮೀ ರಿಮೆಂಬರ್ ಮೀ ನನ್ನ ನೆನಪು ಮಾಡಿಕೊ ನನ್ನನ್ನು ಕ್ಷಮಿಸು ಜೀಸಸ್ ಹೇಳಿದರು ಯು ಟೇಕಿಂಗ್ ದ್ಲೇಮ್ ಫಾರ್ ಯುವರ್ ನಿನ್ನ ಪಾಪಗಳಿಗೆ ನೀನೇ ಅಪರಾಧ ಹೊಣೆ ಒತ್ತಾಯ್ತಾ ಇದೀಯಾ ಯು ಟ್ರಸ್ಟ್ ಇನ್ ಮೀ ನೀನು ನನ್ನಲ್ಲಿ ನಂಬಿಕೆ ಇಡ್ತೀಯಾ

we will be in paradise together. Na wo ibbo jote ellie paradise sinalirte vien. Such a wicked man. Anta dushta vekti. Because he was honest about his sin. Atana paapa dhabge yatharthanagi That blood that fell from Jesus' body yes. in just next to him. Yes. Yes. Jesusomia shariru dinda vidanta rakta avana paapa galande. That blood cleansed his sin.